ನಮಗೆ ಗಿಲ್ಲಿ ಸರ್.
ಗಿಲ್ಲಿ ನಟ ಇಷ್ಟ ಯಾಕೆ ಸರ್?
ಹೌದು, ಅವ್ರು ಚೆನ್ನಾಗಿ ಕಾಮಿಡಿ ಮಾಡ್ತಾರೆ. ನಮ್ಮ ಉತ್ತರ ಕನ್ನಡದಲ್ಲಿ ಹೇಳ್ಬೋದಾ? ನಾವು ಉತ್ತರ ಕರ್ನಾಟಕ.
ಅಲ್ಲ, ಗಿಲ್ಲಿ ಬಂದ್ಬಿಟ್ಟು ಮಳವಳ್ಳಿ, ಮಂಡ್ಯ.
ಹಾಂ, ಅವ್ರು ಮಳವಳ್ಳಿ, ನಾವು ಉತ್ತರ ಕರ್ನಾಟಕ.
ಹಾಂ, ಓಕೆ, ನಿಮಗೆ ಗಿಲ್ಲಿ ಇಷ್ಟ?
ನಾವು ಉತ್ ಹಾಂ, ನಮಗೆ ಗಿಲ್ಲಿ ಇಷ್ಟ ರೀ. ಸಖತ್ ಕಾಮಿಡಿ ಮಾಡ್ತಾರೆ. ಆಮೇಲೆ ಮಸ್ತ್ ಎಲ್ಲರಿಗೆ ಒಟ್ಟು ಎಂಟರ್ಟೈನ್ಮೆಂಟ್ ಮಾಡ್ತಾರೆ. ನಾವು ಒಂದು ಸರಿ ಬಿಗ್ ಬಾಸ್ ನೋಡ್ಲತ್ತೀವಿ ಅಂದ್ರೆ ಒಟ್ಟು ಅವರಿಂದನೇ ನೋಡ್ತೀವಿ ರೀ, ಗಿಲ್ಲಿನ ರೀ.
ಹ್ಞೂ, ಗಿಲ್ಲಿಂದಲೇ ನೋಡೋದು.
ಒಳ್ಳೆ ಚೆನ್ನಾಗಿ ಚೆನ್ನಾಗಿ ಕಾಂಟ್ರವರ್ಸಿ ಕೊಡ್ತಾನು.
ಹ್ಞೂ,
ಆಮೇಲೆ ಅಶ್ವಿನಿ ಮೇಡಮ್ಗಾತು, ಎಲ್ಲರಿಗೆ ಒಟ್ಟು ಒಂದೊಂದು ಎಲ್ಲರಿಗೂ ಕ್ವಾಟ್ಲೆ ಕೊಡ್ತಾನೋ. ಒಂಥರ ಮಜಾ ಇರ್ತೈತೆ ಒಂಥರ ಬಿಗ್ ಬಾಸ್ ನೋಡೋಕೆ. ನಾವು ಬಿಗ್ ಬಾಸ್, ಹೌದು, ಅವ್ರಿದ್ರನ ಬಿಗ್ ಬಾಸ್.
ಅವರಿದ್ರೆ ಬಿಗ್ ಬಾಸು.
ನಾವು ನೋಡೋದು ಒಂಬತ್ತು ಗಂಟೆಗೆ ನಾವು ಟಿ ವಿ ಮುಂದೆ ಕುಂಡಿರ್ತೀವಿ ಅಂದ್ರೆ ಅದು ಗಿಲ್ಲಿನ ಕರ್ನಾಟಕ.
ಹ್ಞೂ, ಗಿಲ್ಲಿನೇ ಕಾರಣ.
ಹಾಂ ಹಾಂ ನೋಡಿ, ಹಾಂ, ಎಲ್ಲ ಪ್ರತಿಯೊಂದು ಇದನ್ನ ನೋಡ್ತೀವಿ.
ಹೌದು, ಪ್ರೀವಿಯಸ್ ಶೋಗಳೆಲ್ಲ ನೋಡಿದಿರಾ? ಅಲ್ಲೆಲ್ಲ ಹೇಗಿತ್ತು? ಎಲ್ಲ ಚೆನ್ನಾಗಿ.
ಆಮೇಲೆ ಟೈಮ್ ಸಿಕ್ಕಾಗ ನಮ್ಗೆ ಡ್ಯೂಟಿ ಇರುತ್ತೆ, ಅದ್ರ ಅದ್ರಾಗ ಟೈಮ್ ನೈಟ್ ಅದು ಮನೆಗೆ ಅದು ಆದ್ವಿ ಅಂದ್ರೆ ಅವಾಗದು ಲೈವ್ ಆಗಿ ನೋಡ್ತಿರ್ತೀವಿ ರೀ. ಬೆಳಗ್ಗೆ ಆಗಲಿ ನೈಟ್ ಆಗಲಿ ಚೆನ್ನಾಗಿರ್ತೈತೆ ರೀ. ಒಳ್ಳೆ ಗಿಲ್ಲಿ ಮತ್ತು ನಮ್ಮ ಫೇವ್ರೇಟ್.
ಓಕೆ, ಬೇರೆ ಶೋಲ್ಲಿ ಇದ್ದಂಗೆ ಇಲ್ಲೂ ಇದ್ದಾರೆ ಅಂತ ಅನಿಸ್ತಿದೆ ಅವರು,
ಐ ಹಾಂ ಹೌದು, ಹಂಗೆ ಅದಾರ ರೀ.
ಏನು ಚೇಂಜ್ ಆಗಿಲ್ಲ.
ಏ ಚೇಂಜ್ ಇಲ್ಲ ರೀ. ಅವ್ರ ವೈಯಕ್ತಿಕ ಆಟ ಅವ್ರು ಆಡ್ಲತ್ತಾರ. ಯಾಕಂದ್ರೆ ಅವ್ರದ್ದು ಅವ್ರದ್ದು ಏನೈತೋ ಅದನ್ನ ಅವರು ತೋರ್ಸ್ಲತ್ತಾರ. ವೈಯಕ್ತಿ ವೈಯಕ್ತಿಕ ಆಟ ಏನೈತೋ ಅದನ್ನ ಅವ್ರು ತೋರ್ಸ್ಲತ್ತಾರ ಅಷ್ಟೇ.
ಓಕೆ, ಅಶ್ವಿನ್ ಬಗ್ಗೆ ಏನು ಅನಿಸ್ತಿದೆ?
ಅಶ್ವಿನಿ ಮೇಡಮ್ ಬಗ್ಗೆ ಏನು ಹೇಳೋಣ್ರಿ, ನಮ್ಗೇನು ಅವ್ರ ಬಗ್ಗೆ ಏನು ಅಷ್ಟು ಇದನ್ನಿಲ್ರಿ. ಆದ್ರೆ ಒಳ್ಳೆ ಹೊರಗಡೆ ಒಳ್ಳೆಯವರಾಗಿದ್ರು, ಬಟ್ ಒಳಗಡೆ ವೈಯಕ್ತಿಕ ಆಟ ಆಡತ್ತಿಲ್ಲ ನಮ್ಮ ಅಷ್ಟೇ.
ನಾಟಕ ಮಾಡ್ತಾರೆ ಅನ್ಸ್ತದ?
ಹೌದೌದು, ಪಕ್ಕಾ ಸರ್.
ಪಕ್ಕ ನಾಟಕ. ಇನ್ನು ಜಾಹ್ನವಿ ಹೇಗೆ ಆಡ್ತಿದ್ದಾರೆ?
ಜಾನಿ ಇವಾಗ ಅವ್ರ ದೋಸ್ತಿ ಯಾವಾಗ ಬಿಟ್ರು ಅವಾಗಿಂದ ಸ್ವಲ್ಪ ಒಳ್ಳೆಯವರಾಗ್ಯಾರ.
ಹ್ಞೂ,
ಆಮೇಲೆ ಈ ವೀಕ್ ಅವರು ಒಳ್ಳೆ ಉತ್ತಮ ಅಂತೇಳಿ ಇದನ್ನ ಬೇರೆ ತಗೊಂಡ್ರು.
ಉತ್ತಮ ಅಂತ
ಈಗ ಬೆಟರ್ ಆಗ್ಯಾರ ಅವ್ರು.
ಈಗ
ಮೊದಲು ಜ ಅಶ್ವಿನಿ ಮೇಡಮ್ ಕೂಡ ಕೂಡಿ ಅವರು ಅದೇ ರೀತಿ ಇದ್ರು, ಅವ್ರಕ್ಕಿಂತ ಇನ್ನೂ ಇದನ್ನಾಗಿ ಆಡ್ತಿದ್ರು ಅವಾಗ.
ಹಾಳಾಗಿದ್ರು.
ಈಗ ಚೆನ್ನಾಗಿ ಆಡ್ಲತ್ತಾರ, ಚಲೋ ಆಡ್ಲತ್ತಾರ.
ಅಶ್ವಿನಿ ಅಶ್ವಿನಿ ಆ ಸವಾಸ ಬಿಟ್ಟು ಉದ್ಧಾರ ಆಗಿದ್ದಾರೆ.
ಹೌದೌದೌದು, ಹಂಡ್ರೆಡ್ ಪರ್ಸೆಂಟ್.
ಹೌದಾ? ಓಕೆ, ಸುಧಿ ಅವ್ರು ಹೇಗೆ ಆಡ್ತಿದ್ದಾರೆ?
ಸುದಿ ಅವರು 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 ಅಷ್ಟೊಂದು ಪ್ರಾಂಪ್ಟಾಗಿ ಆಡತ್ತಿಲ್ಲ ನನಗೆ ಅನ್ಸತ್ತೆ ರೀ. ಯಾಕಂದ್ರೆ ಈಗ ಹೆಂಗ ತಮ್ಮ ವೈಯಕ್ತಿಕ ತೋರ್ಸತ್ತಿಲ್ರಿ ಅವರು. ಅವರು ಏನೋ ಒಂದು ಅಶ್ವಿನಿ ಮೇಡಮ್ ಕೂಡ ಅವರು ಕೂಡ ಕೂಡಿ ಇವರು ಕೂಡ ಅವರು ಅವ್ರ ಸಪೋರ್ಟ್ದಿಂದ ಅವ್ರು ಏನು ಹೇಳ್ತಾರೆ ಅದನ್ನ ಕೇಳ್ಕೊಂಡು ಅದೇ ಥರ ಮಾಡ್ತಾರ ಅನ್ಸುತ್ತೆ.
ಈಗ ಮೊನ್ನೆ ಈಗ ರಿಷಾ ಗೌಡ ಬಂದಿದ್ದಾರೆ, ಅವ್ರ ಬಗ್ಗೆ ಏನು ಅನಿಸ್ತಿದೆ?
ಅವ್ರು ಇವತ್ತೊಂದು ಎಪಿಸೋಡ್ ಇವತ್ತು ಸುಮ್ಮ ಒಂದು ಶಾರ್ಟ್ ನೋಡೀನಿ ಅಷ್ಟೇ ರೀ. ಏನೋ ಗಿಲ್ಲಿಗೆ ಹೊಡೆದಿದ್ದು ಆ ಥರ ಮ್ಯಾನ್ ಹ್ಯಾಂಡ್ಲಿಂಗ್ ಏನೋ ಮಾಡಿದ್ರಿ, ಸರಿ ಅಲ್ರಿ, ಅದು ಸರಿ ಅಲ್ಲ ಅನ್ಸತ್ತೆ. ಅದ್ರ ಸ್ಟಾರ್ಟಿಂಗ್ ಬಂದಾಗ ಫುಲ್ ರ್ಯಾಶಾಗ ಬಂದಿದ್ರಿ, ಎಲ್ಲಾರ್ದು ಬಾಕ್ಸ್ ಎಲ್ಲ ಹೊಡೆದಾಕಿ ಎಲ್ಲಾರು ಹಂಗ ಹಿಂಗ ಅಂತ ಹೇಳಿ ಬಡ್ದಾಕಿರಿ. ಅದಾದ್ಮೇಲೆ ಒಂದು ವಾರ ಚಲೋ ತಂಗಾಡ್ರಿ, ಆಮೇಲೆ ಏನು ಇಲ್ರಿ ಅವರು.
ಈಗ ನೋಡಿ, ಲಾಸ್ಟ್ ಸೀಸನ್ ಅಲ್ಲಿ ಜಗದೀಶು ಮತ್ತೆ ರಂಜಿತ್ ಬರೀ ಜಸ್ಟ್ ತಳ್ಳಾಡಿದ್ಕೇನೆ ಬಿಗ್ ಬಾಸ್ ಮನೆಯಿಂದ ಹೊರಗೆ ಹಾಕಿದ್ರು.
ಹೌದು ಹೌದೌದು,
ಈಗ ರಿಷಾ ಗೌಡ ಕೈಯಿಂದ ಎತ್ತಿ ಹೊಡೆದಿದ್ರು ಮತ್ತೆ ತಳ್ಳಿದ್ದಾರೆ, ಇನ್ನೂ ಬಿಗ್ ಬಾಸ್ ಮನೇಲಿ ಇಟ್ಕೊಂಡ್ರೆ ಇದ್ರ ಬಗ್ಗೆ ಏನು ಅನಿಸ್ತಿದೆ ನಿಮಗೆ?
ಹಾಂ. ಏ ಇಲ್ಲ, ಅದನ್ನ ಅದಕ್ಕೆ ಹೇಳಕ್ಕಾಗಲ್ಲ. ಯಾಕಂದ್ರೆ ಇದನ್ನ ಬರೀ ಶಾರ್ಟ್ ನಾವು ನೈಟ್ ಅದನ್ನ ವಿಡಿಯೋ ನೋಡಿದಾಗ ಗೊತ್ತಾಗತ್ರಿ. ಅದನ್ನ ಅದಕ್ಕೆ ನಾವು ಕ್ಲಾರಿಟಿ ಕೊಡಕ್ಕಾಗಲ್ಲ. ಯಾಕಂದ್ರೆ ಈಗ ಬರೀ ಒಂದು ಪ್ರೋಮೋ ಒಂದ ತೋರ್ಸ್ಯಾರ ಅವ್ರು, ಪೂರ್ತಿಯಾಗಿ ಡೀಟೇಲ್ ಆಗಿ ನಾವು ನೋಡಿಲ್ರಿ.
ಅಲ್ಲ, ಒಡ ಈಗ ಮ್ಯಾನ್ ಅಂಡ್ ಈಗ ಏನೇ ಮಾಡಿರ್ಲಿ ತಪ್ಪಲ್ಲಿ, ಈಗ ಇಲ್ಲಿ ಏನೇ ತಪ್ಪು ಮಾಡಿರ್ಬೋದು.
ಹ್ಮ್ ಅದ ಮ್ಯಾನ್,
ಈಗ ಬಿಗ್ ಬಾಸ್ ರೂಲ್ಸ್ ಅಂದ್ರೆ ಹೌದು, ಈಗ ಬಿಗ್ ಬಾಸ್ ರೂಲ್ಸ್ ಇರೋದು ಯಾರಿಗೂ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡೋ ಕೈ ಎತ್ತಬಾರ್ದು
ನಿಜ ಸರ್, ಎಲ್ರಿಗೂ ಒಂದೇ ತರ ಒಂದೇ ತರ ನೋಡ್ಬೇಕು.
ಹೌದು, ಮ್ಯಾನ್
ಅಂತ. ನೀವು ಕೈ
ಹೌದೌದು,
ಹ್ಯಾಂಡ್ಲಿಂಗ್ ಅಂದ್ರೆ ಹೊರಗೆ
ಎತ್ತಿದ್ಕೆ ಅಂತ Jagadish last time ಹೊರಗೆ ಹಾಕಿದ್ರು.
ಹೌದು.
ಈ ಸಲ ಯಾಕೆ ಇರಿಷಾನ್ ಆಗ್ತಾ ಇಲ್ಲ ಅನಿಸ್ತಿದೆ ನಿಮಗೆ?
ನಿಜ ನಿಜ.
ಅಲ್ಲ,
ಕನ್ನಡದಲ್ಲಿ
ಕಂಟೆಂಟ್ಗೋಸ್ಕರ ಮಾಡ್ತಾ ಇರ್ಬೋದು ಸರ್, ಕಂಟೆಂಟ್ಗೋಸ್ಕರ ಮಾಡ್ತಾ ಇರ್ಬೋದು ಅನ್ಸುತ್ತೆ.
ಕಂಟೆಂಟ್ ಈಗ. ಬಟ್ ಜಗದೀಶ್ನೇ ಈಗ ನೋಡಿ, ಲಾಸ್ಟ್ ಟೈಮ್ ಜಗದೀಶ್ ಮತ್ತು ರಂಜಿತ್ ಇಬ್ಬರನ್ನೂ ಹೊರಗೆ ಹಾಕ್ಬಿಟ್ಟಿದ್ರು. ಈ ಸೀಸನ್ ಆ ಥರ ಇನ್ನು ಯಾವ್ದು ಆಕ್ಷನ್ ತಗೊಂಡಿಲ್ಲ.
ಹಾಂ ಹಾಂ
ಇಲ್ಲ ವೀಕೆಂಡ್ ಅಲ್ಲಿ ಸುದೀಪ್ ಬಂದ್ರೆ ಏನಾದ್ರು ಆಕ್ಷನ್ ತಗೋಬೋದು ಅನಿಸ್ತಿತ್ತಾ?
ತೊಗೋಬೋದು ಅನ್ಸುತ್ತೆ ಸರ್, ನೋಡ್ಬೇಕು, ಕಾಯ್ದು ನೋಡ್ಬೇಕು ಸರ್.
ತೊಗೊಂತಾರೆ ಹಂಡ್ರೆಡ್ ಪರ್ಸೆಂಟ್
ತಗೊಳ್ತಾರೆ ಅಂತೀರಾ?
ತೊಗೋಬೋದು ಸರ್, ತೊಗೋಬೋದು, ಹೌದು.
ತೊಗೊಂತಾರೆ.
ಯಾಕಂದ್ರೆ ಇದೇ ತರ ಒಂದು ಬ- ತೆಲುಗು ಬಿಗ್ ಬಾಸ್ ಶೋ ಆಗಿತ್ತು.
ಹಾಂ
ಒಬ್ಬ ಹುಡುಗ ಹುಡುಗಿನ ಒಂದು ಚೇರ್ ಮೇಲೆ, ಒಂದು ಮನುಷ್ಯನ ಮೇಲೆ ತಳ್ತಾರೆ.
ಹ್ಞೂ
ಅವ್ರು ವೀಕೆಂಡ್ ಅಲ್ಲಿ ಬಂದು ನಾಗಾರ್ಜುನ ಅವ್ರು ಹೆಲ್ಮೆಟ್ ಮಾಡ್ತಾರೆ. ಅದೇ ರೂಲ್ಸ್ ಇಲ್ಲಿ ಫಾಲೋ ಮಾಡ್ಬೋದು ಅನಿಸ್ತಾ?
ಹಾಂ, ಫಾಲೋ ಮಾಡ್ಬೋದು ಸರ್. ಕಿಚ್ಚ ಅವ್ರ ಮೇಲೆ ನಂಬಿಕೆ ಇದೆ, ಮಾಡ್ಬೋದು ಅನ್ಸುತ್ತೆ ಸರ್.
ಹ್ಮ್. ಈಗ ಈ ಸೀಸನ್ ನೋಡಿದಾಗ ಕಿಚ್ಚ ಸುದೀಪ್ ಅವ್ರ ಮೇಲೆ ತುಂಬಾ ಜನ ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದಾರೆ. ಅಂದ್ರೆ ವೀಕೆಂಡ್ ಅಲ್ಲಿ ಪಾರ್ಶಾಲಿಟಿ ಮಾಡ್ತಾ ಇದ್ದಾರೆ ಅಂತ. ಅದ್ರ ಬಗ್ಗೆ ಏನ್ ಅನಿಸ್ತಿದೆ ಸರ್?
ಏನಿಲ್ಲ ಸರ್, ನಮಗೇನು ಹಂಗೆ ಅನಿಸ್ತಾ ಇಲ್ಲ ಸರ್, ಕರೆಕ್ಟಾಗಿ ಮಾಡ್ತಾ ಇದ್ದಾರೆ ಅನ್ಸುತ್ತೆ.
ಈಗ ರಕ್ಷಿತಾ ಅದೊಂದು ವಿಚಾರ ಎತ್ಕೊಂಡು ಅವ್ರು ಪಾರ್ಶಾಲಿಟಿ ಮಾಡ್ತಾ ಇದ್ದಾರೆ. ಈಗ ಅಶ್ವಿನಿ ಮತ್ತು ಜಾಹ್ನವಿಗೆ ಯಾವಾಗ್ಲೂ ಕ್ಲಾಸ್ ತಗೊಳಲ್ಲ, ಅವ್ರು ಫೇವರಿಸಮ್ ಮಾಡ್ತಾ ಇದ್ದಾರೆ ಅಂತ ಒಂದು ವಾದ ಇದೆ ಅವ್ರ ಮೇಲೆ. ಏನಂತ
ಇಲ್ಲ, ಆ ಥರ ಏನಿಲ್ಲ.
ಇಲ್ಲ ಸರ್, ಇಲ್ಲ ಸರ್, ಆ ಥರ ಏನಿಲ್ಲ ಸರ್, ಕರೆಕ್ಟಾಗಿ ಮಾಡ್ತಾ ಇದ್ದಾರೆ,
ಕರೆಕ್ಟ್, ಅವ್ರಿಗೆ ಏನೈತೆ ಅದು ಮಾಡ್ಲತ್ತಾರ ಸರ್. ಕರೆಕ್ಟ್
ಏನಿದೆ ಅದ್ ಮಾಡ್ತಾರೆ
ಮಾಡ್ತಾ ಇದ್ದಾರೆ ಸರ್, ಕರೆಕ್ಟ್ ಮಾಡಿ.
ಇಲ್ಲ, ಕರೆಕ್ಟ್. ಆಮೇಲೆ ವಿಡಿಯೋ ತೋರಿಸಿ, ವಿತ್ ಪ್ರೂಫ್ ವಿಡಿಯೋ ತೋರಿಸಿನೂ ಹೇಳ್ಯಾರ ಅವರು. ಆ ಥರ ಏನಿಲ್ಲ.
ಆ ಥರ
ನಮಗೆ ನಮ್ಮ ವೈಯಕ್ತಿಕ ನಮ್ಗೆ ಕರೆಕ್ಟ್ ಅನ್ಸುತ್ತೆ.
ನಿಮಗೆ ಕರೆಕ್ಟ್ ಅನಿಸ್ತಾ ಇದೆ. ಈ ಸಲ ಬಿಗ್ ಬಾಸ್ ಹೇಗೆ ಅನಿಸ್ತಾ ಇದೆ ನಿಮಗೆ ಕಳೆದ ಸೀಸನ್ಗಳಿಗಿಂತ?
ಇಲ್ಲ ಸರ್, ಚೆನ್ನಾಗಿದೆ, ಚೆನ್ನಾಗಿ
ಚೆನ್ನಾಗಿದೆಯಾ?
ಚೆನ್ನಾಗಿ.
ಓಡ್ತಾ ಇದೆ ಸರ್, ಚೆನ್ನಾಗಿದೆ. ಗಿಲ್ಲಿ ಅಂತೂ ಅದರಲ್ಲೂ ಗಿಲ್ಲಿ ಸ್ವಲ್ಪ ಚೆನ್ನಾಗಿ ಬರ್ತಾ ಇದೆ ಸರ್.
ಎಲ್ ಎಲ್ಲೋ ಒಂದ್ ಕಡೆ ಒನ್ ಮ್ಯಾನ್ ಶೋ ತರ ಆಗ್ತಾ ಇದೆ ಅನಿಸ್ತಾ ಇದೆ. ಯಾಕಂದ್ರೆ ಬಿಗ್ ಬಾಸ್ ನೋಡಿದ್ರೆ ಎಲ್ಲಿ ನೋಡಿದ್ರು ಗಿಲ್ಲಿ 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 ಗಿಲ್ಲಿಗೆ ಬಿಟ್ರೆ ಬೇರೆ
ಹ್ಞೂ ಹೌದು ಹೌದು.
ಹಾಂ, ಗಿಲ್ಲಿ ಸರ್,
ವ- ವ- ಸ್ಪರ್ಧಿಗಳು ಕಾಣಿಸ್ತಾ ಇಲ್ಲ.
ಇಲ್ಲ.
ಹೌದು ಸರ್. ಧನುಷ್ ಸ್ವಲ್ಪ ಚೆನ್ನಾಗಿ ಆಡ್ತಾ ಇದ್ದಾರೆ ಸರ್
ಧನುಷ್
ಅವರು, ಧನುಷ್ ಅವರು ಚೆನ್ನಾಗಿ ಆಡ್ತಾರೆ.
ಏನು?
Okay, thank you sir.